ಪೃಥ್ವಿರಾಜ್ ಚೌಹಾಣ್ ಅವರು ಹತ್ಯೆಯಾಗಿ ಕೇವಲ 2 ಗಂಟೆ ಒಳಗಡೆ FIR ಆಗಿಲ್ಲ, ಆಗಲೇ ಅವರು ಈ ಹತ್ಯೆಯನ್ನ ಹಿಂದೂ ಸಂಘಟನೆಯ ಕಾರ್ಯಕರ್ತರೇ ಮಾಡಿದಾರೆ ಅಂತೇಳಿ ಹೇಳಿಕೆ ಕೊಡುವ ಮೂಲಕ ಒಂದು ಪ್ರಕರಣದ ತನಿಖೆಯ ದಿಕ್ಕನ್ನೇ ಬದಲಾಯಿಸಿದ್ರು. 62 ನಕ್ಸಲ್ ಸಂಘಟನೆಗಳ ಪೈಕಿ ಮಹಾರಾಷ್ಟ್ರ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯ ಹೆಸರು 50ನೇ ಕ್ರಮಾಂಕದಲ್ಲಿತ್ತು. ಸಾರಂಗ್ ಅಕೋಲೇಕರ್ ಮತ್ತು ವಿನಯ್ ಪವಾರ್ ಅವರ ಹೆಸರನ್ನು ಹಾಕಿ ಅವರು ಸನಾತನದ ಸಾಧಕರಂತೇಳಿ ಪುಣೆಯಲ್ಲಿ ಬೀದಿ ಬೀದಿಗಳಲ್ಲಿ ಪೋಸ್ಟರ್ ಹಾಕಿ ಅವರ ಅಪಮಾನವನ್ನು ಮಾಡಿದ್ರು. ನಮಸ್ಕಾರ. ಇವತ್ತು ಪುಣೆಯ ವಿಶೇಷ CBI UAPA ನ್ಯಾಯಾಲಯವು ಮಹಾರಾಷ್ಟ್ರದ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ನರೇಂದ್ರ ದಾಬೋಳ್ಕರ್ ಅವರ ಹತ್ಯೆ ಪ್ರಕರಣದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಡಾಕ್ಟರ್ ವೀರೇಂದ್ರ ಸಿಂಗ್ ತಾವಡೆ ಅವರಿಗೆ, ಹಿಂದೂ ವಿಧಿಜ್ಞ ಪರಿಷತ್ತಿನ ವಕೀಲರಾದಂತಹ ಶ್ರೀ ಸಂಜಯ್ ಪುನಾಳೇಕರ್ ಅವರಿಗೆ ಹಾಗೂ ಸನಾತನ ಸಂಸ್ಥೆಯ ಸಾಧಕರಾದಂತಹ ವಿಕ್ರಮ್ ಭಾವೆ ಅವರಿಗೆ ನಿರ್ದೋಷಿ ಅಂತೇಳಿ ಆದೇಶವನ್ನು ನೀಡಿದೆ. ಈ ಆದೇಶ ಇಡೀ ದೇಶದಲ್ಲಿ ಕೇಸರಿ ಭಯೋತ್ಪಾದನೆಯನ್ನು ಹುಟ್ಟುಹಾಕಿ ಹಿಂದೂ ಸಂಘಟನೆಗಳನ್ನು ನಿಷೇಧ ಮಾಡುವಂಥ ವ್ಯವಸ್ಥಿತವಾಗಿರತಕ್ಕಂಥ ಸಾಮ್ಯವಾದಿಗಳ, ಕಮ್ಯುನಿಸ್ಟ್ಗಳ, ಅರ್ಬನ್ ನಕ್ಸಲ್ಗಳ ವ್ಯವಸ್ಥಿತ ಷಡ್ಯಂತ್ರದ ವಿಫಲ ಅಂತ ಹೇಳ್ಬೋದು. 2013ರಲ್ಲಿ ಮಹಾರಾಷ್ಟ್ರದಲ್ಲಿ ಡಾಕ್ಟರ್ ನರೇಂದ್ರ ದಾಬೋಳ್ಕರ್ ಅವರ ಹತ್ಯೆ ಆಯಿತು. ಹತ್ಯೆಯಾದ ನಂತರ ಇಡೀ ದೇಶದಲ್ಲಿ ಹಿಂದೂ ಸಂಘಟನೆಗಳನ್ನ, ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯಮಂತ್ರಿ ಕಾಂಗ್ರೆಸ್ಸಿನ ಪೃಥ್ವಿರಾಜ್ ಚೌಹಾಣ್ ಅವರು ಹತ್ಯೆಯಾಗಿ ಕೇವಲ 2 ಗಂಟೆ ಒಳಗಡೆ FIR ಆಗಿಲ್ಲ, ಆಗಲೇ ಅವರು ಈ ಹತ್ಯೆಯನ್ನ ಹಿಂದೂ ಸಂಘಟನೆಯ ಕಾರ್ಯಕರ್ತರೇ ಮಾಡಿದಾರೆ ಅಂತೇಳಿ ಹೇಳಿಕೆ ಕೊಡುವ ಮೂಲಕ ಒಂದು ಪ್ರಕರಣದ ತನಿಖೆಯ ದಿಕ್ಕನ್ನೇ ಬದಲಾಯಿಸಿದ್ರು. ಅಷ್ಟೇ ಅಲ್ಲದೆ ಈ ಪ್ರಕರಣದಲ್ಲಿ ಮುಂಬೈ ಉಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿ ಸತ್ಯರಂಜನ್ ಧರ್ಮಾಧಿಕಾರಿ ಅಂತೇಳಿ ಇವರು ದಾಬೋಳ್ಕರ್ ಕುಟುಂಬದ ಜೊತೆಗೆ ಆತ್ಮೀಯವಾದಂತಹ ಅವರು ಸಂಬಂಧವನ್ನು ಹೊಂದಿದ್ರು. ಅವರೇ ಅಲ್ಲಿ ಆ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ ಡ್ರಾಫ್ಟ್ ಅನ್ನು ರಚನೆ ಮಾಡಿದ್ರಂತ ಹೇಳಲಾಗತ್ತೆ. ಇಂತಹ ಆತ್ಮೀಯ ಸಂಬಂಧ ಇರುವಂತಹ ಸತ್ಯರಂಜನ್ ಧರ್ಮಾಧಿಕಾರಿ ನ್ಯಾಯಮೂರ್ತಿಗಳು ಈ ಪ್ರಕರಣದಲ್ಲಿ ಹೋಗತ್ತೆ. ದಾಬೋಳ್ಕರ್ ಅವರ ಹೆಂಡತಿ ಮುಕ್ತಾ ದಾಬೋಳ್ಕರ್ ಅವರು ಈ ಪ್ರಕರಣವನ್ನ ಮುಂಬೈ ಉಚ್ಚ ನ್ಯಾಯಾಲಯ ಮಾನಿಟರ್ ಮಾಡ್ಬೇಕಂತ ಹೇಳುತ್ತೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ಆ ಪ್ರಕರಣದಲ್ಲಿ ಸತ್ಯರಂಜನ್ ಧರ್ಮಾಧಿಕಾರಿ ನ್ಯಾಯಮೂರ್ತಿಗಳು ಈ ಪ್ರಕರಣವನ್ನ ಮಾನಿಟರ್ ಮಾಡ್ತಾರೆ. ಅವ್ರು not before me ಅಂತೇಳಿ ಹೇಳಲಿಲ್ಲ. ಹಾಗಾಗಿ ಇವತ್ತು ಈ ದಾಬೋಳ್ಕರ್ ಅವರ ಹತ್ಯಾ ಪ್ರಕರಣದಲ್ಲಿ 11 ವರ್ಷಗಳ ಕಾಲ ಇಷ್ಟು ವಿಳಂಬವಾಗಿ ದೀರ್ಘವಾಗಿ ಇವತ್ತು ನ್ಯಾಯ ಸಿಕ್ಕಿದೆ. ಮುಕ್ತಾ ದಾಬೋಳ್ಕರ್ ಅವರು ಈ ಪ್ರಕರಣದಲ್ಲಿ ಸರಿಯಾಗಿ ತನಿಖೆ ಆಗಲಿಲ್ಲ, ಮುಖ್ಯ ಆರೋಪಿಯನ್ನ ಬಂಧನ ಮಾಡಬೇಕು, ಪ್ರಮುಖ ಆರೋಪಿಯನ್ನ ಬಂಧನ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ಮುಕ್ತಾ ದಾಬೋಳ್ಕರ್ ಅವರ ಒಂದು ಒತ್ತಡದಿಂದಾಗಿ ಮತ್ತು ಸತ್ಯರಂಜನ್ ಧರ್ಮಾಧಿಕಾರಿ ಮುಂಬೈ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಒಂದು ಈ ಮಾನಿಟರಿಂದಾಗಿ ಈ ಪ್ರಕರಣ ಇವತ್ತು 11 ವರ್ಷಗಳ ಕಾಲ ವಿಳಂಬ ಆಗಿದೆ. ಇದು ನ್ಯಾಯಾಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಯಾರು ಈ ದಾಬೋಳ್ಕರ್? ಡಾಕ್ಟರ್ ನರೇಂದ್ರ ದಾಬೋಳ್ಕರ್ ಅವರು ನಾಸ್ತಿಕರು. ಮಹಾರಾಷ್ಟ್ರದ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇವರು ವಿದೇಶದಿಂದ ಸಾವಿರಾರು ಕೋಟಿ ರೂಪಾಯಿಗಳನ್ನ ಹಣವನ್ನ ಪಡಿತಾರೆ. ನಮ್ಮ ದೇಶದಲ್ಲಿ ಕೇವಲ ಹಿಂದೂ ಧಾರ್ಮಿಕ ಆಚರಣೆಗಳನ್ನ ಟಾರ್ಗೆಟ್ ಮಾಡಿ, ಹಿಂದೂ ಆಚರಣೆಗಳು ಮೂಢನಂಬಿಕೆಯಿಂದ ಕೂಡಿದೆ, ಅಂಧಶ್ರದ್ಧೆಯಿಂದ ಕೂಡಿದೆ, ಹಾಗಾಗಿ ಈ ಹಿಂದೂ ಆಚರಣೆಗಳನ್ನ, ಹಬ್ಬಗಳನ್ನ, ಉತ್ಸವಗಳನ್ನ, ವ್ರತಗಳನ್ನ ನಿಷೇಧ ಮಾಡ್ಬೇಕಂತೇಳಿ ಅಂಧಶ್ರದ್ಧಾ ನಿರ್ಮೂಲನಾ ಕಾಯ್ದೆಯನ್ನ ಜಾರಿಗೆ ತಂದಿದ್ರು. ಅಷ್ಟೇ ಅಲ್ಲ, ಈ ಒಂದು ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರದ ಹಗರಣವನ್ನ ಸನಾತನ ಸಂಸ್ಥೆ ಬಯಲಿಗೆಳೆದಿತ್ತು. ಇವರ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಮಹಾರಾಷ್ಟ್ರ ಸರ್ಕಾರ ಆ ಒಂದು ಸಮಿತಿಯ ಮೇಲೆ ಒಬ್ಬ ಅಡ್ಮಿನಿಸ್ಟ್ರೇಟರ್ ಅನ್ನ ಅಲ್ಲಿನ ಚಾರಿಟಿ ಕಮಿಷನ್ ನೇಮಕ ಮಾಡಿತ್ತು. ಅಷ್ಟೇ ಅಲ್ಲ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಇವರಿಗೆ ವಿದೇಶದಿಂದ ಹಣ ಪಡೆಯುವಂತ FCRC licence ಅನ್ನು ಸಹ ಕ್ಯಾನ್ಸಲ್ ಮಾಡಿತ್ತು. ಅಷ್ಟೇ ಅಲ್ಲದೆ ಈ ಮಹಾರಾಷ್ಟ್ರ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ ಅವರ ಕಾರ್ಯಕರ್ತರು ಮಹಾರಾಷ್ಟ್ರದ ಹಲವು ಜಿಲ್ಲೆಗಳಲ್ಲಿ ನಕ್ಸಲ್ ಚಟುವಟಿಕೆಯಲ್ಲಿ ಅವರು ಬಂಧನ ಆಗಿದ್ದಾರೆ. ಮಹಾರಾಷ್ಟ್ರ ಸರ್ಕಾರ ನಕ್ಸಲ್ ಸಂಘಟನೆಗಳ ಪಟ್ಟಿಯನ್ನು ಮಾಡಿತ್ತು. 62 ನಕ್ಸಲ್ ಸಂಘಟನೆಗಳ ಪೈಕಿ ಮಹಾರಾಷ್ಟ್ರ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯ ಹೆಸರು 50ನೇ ಕ್ರಮಾಂಕದಲ್ಲಿತ್ತು. ಈ ರೀತಿ ನಕ್ಸಲ್ಗಳ ಜೊತೆಗೆ ಸಂಬಂಧ ಹೊಂದಿರತಕ್ಕಂಥ ಹಿಂದೂ ವಿರೋಧಿ ನಾಸ್ತಿಕ ಡಾಕ್ಟರ್ ದಾಬೋಳ್ಕರ್ ಅವರನ್ನ 2013 ಆಗಸ್ಟ್ 20ರಂದು ಪುಣೆಯಲ್ಲಿ ಹತ್ಯೆ ಮಾಡಲಾಗಿತ್ತು. ಈ ಹತ್ಯೆಯನ್ನು ನೆಪ ಇಟ್ಕೊಂಡು ನಮ್ಮ ದೇಶದಲ್ಲಿ ಕೇಸರಿ ಭಯೋತ್ಪಾದನೆ ನಡೀತಾ ಇದೆ ಅಂತೇಳಿ ವ್ಯವಸ್ಥಿತ ಷಡ್ಯಂತ್ರವನ್ನ ಮಾಡಿದ್ರು. ಯಾವ ರೀತಿ ಸಾಧ್ವಿ ಪ್ರಜ್ಞಾ ಸಿಂಗ್ ಅವರನ್ನ ಮಲೆಗಾಂವ್ ಒಂದು ಬ್ಲಾಸ್ಟ್ ಪ್ರಕರಣದಲ್ಲಿ ಸಿಲುಕಿಸಿದ್ರು, ಅದೇ ರೀತಿಯಲ್ಲಿ ಸನಾತನ ಸಂಸ್ಥೆ ಸಾಧಕರನ್ನ, ಹಿಂದೂ ಜನಜಾಗೃತಿ ಸಮಿತಿ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರನ್ನ ಅವರನ್ನ ವಿಚಾರಣೆ ಮಾಡಿದ್ರು. ಸುಮಾರು ಸನಾತನ ಸಂಸ್ಥೆಯ 1600 ಸಾಧಕರನ್ನ ಈ ಪ್ರಕರಣದಲ್ಲಿ ವಿಚಾರಣೆ ಮಾಡಿದ್ರು. ಇದರಲ್ಲಿ ಡಾಕ್ಟರ್ ವೀರೇಂದ್ರ ಸಿಂಗ್ ತಾವಡೆ ಇವರು ಒಬ್ಬರು ENT surgeon ಆಗಿದ್ರು, ಗೋಲ್ಡ್ ಮೆಡಲಿಸ್ಟ್ ಆಗಿದ್ರು. ಇವರನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಿ 11 ವರ್ಷಗಳ ಕಾಲ ಇವ್ರನ್ನಲ್ಲಿ ಜೈಲಿನಲ್ಲಿಟ್ಟು ಇವರಿಗೆ ಕಿರುಕುಳ ನೀಡಿ ಟಾರ್ಚರ್ ಮಾಡಿ ಇವರನ್ನ ಬಲುಪಶು ಮಾಡುವಂತ ಷಡ್ಯಂತ್ರ ಮಾಡಿತ್ತು. ಈ ಪ್ರಕರಣದಲ್ಲಿ ಡಾಕ್ಟರ್ ವೀರೇಂದ್ರ ಸಿಂಗ್ ತಾವಡೆ ಅವರನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಿದ್ರು. ಇವರ ಎದುರಿಗೆ ಒಬ್ಬ ಸಂಜಯ್ ಸಾದ್ವಿಕರ್ ಅಂತೇಳಿ ಅವರನ್ನ ವಿಟ್ನೆಸ್ ಅಂತ ತಂದ್ರು. ಅವ್ರು ಯಾರಂತ ಹೇಳಿದ್ರೆ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ಒಂದು ಸಿಲ್ವರ್ ರಥವನ್ನು ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರವನ್ನು ಮಾಡಿದ್ರು. ಆ ಅವ್ಯವಹಾರವನ್ನು ಬಯಲಿಗೆಳೆದಿದ್ದು ಡಾಕ್ಟರ್ ವೀರೇಂದ್ರ ಸಿಂಗ್ ತಾವಡೆ ಅವರು. ಹಾಗಾಗಿ ಅವರನ್ನ ಬಲುಪಶು ಮಾಡಲಿಕ್ಕಾಗಿ ಅವರನ್ನ ವಿಟ್ನೆಸ್ ಅಂತಾಗಿ ತಂದ್ರು. ಡಾಕ್ಟರ್ ವೀರೇಂದ್ರ ಸಿಂಗ್ ತಾವಡೆಯವರು ಮಹಾರಾಷ್ಟ್ರದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ವಾರ್ಕರಿ ಸಂಪ್ರದಾಯಗಳನ್ನ, ಹಿಂದೂ ಸಂಘಟನೆಗಳನ್ನ, ಹಿಂದೂ ಆಧ್ಯಾತ್ಮಿಕ ಸಂಸ್ಥೆಗಳನ್ನ, ಮಠಗಳನ್ನ ಸೇರಿಸಿ ಡಾಕ್ಟರ್ ದಾಬೋಳ್ಕರ್ ಅವರು ಜಾರಿಗೆ ತಂದಂತಹ ಈ ಮಹಾರಾಷ್ಟ್ರ ಅಂಧಶ್ರದ್ಧಾ ನಿರ್ಮೂಲನಾ ಕಾಯ್ದೆ ವಿರುದ್ಧ ವ್ಯಾಪಕವಾದ ಹೋರಾಟವನ್ನು ಮಾಡಿದರು. ಅವರ ಹೋರಾಟದ ಪರಿಣಾಮವಾಗಿ 27 ಕಲಂಗಳಿದ್ದಂತಹ ಆ ಅಂಧಶ್ರದ್ಧಾ ನಿರ್ಮೂಲನಾ ಬಿಲ್ನಲ್ಲಿ 17 ಕಲಂಗಳನ್ನ ಮಹಾರಾಷ್ಟ್ರ ಸರ್ಕಾರ ರದ್ದು ಮಾಡಬೇಕಾಯಿತು. ಹಾಗಾಗಿ ಡಾಕ್ಟರ್ ವೀರೇಂದ್ರ ಸಿಂಗ್ ತಾವಡೆಯವರನ್ನ ಟಾರ್ಗೆಟ್ ಮಾಡಿದ್ರು. ಮತ್ತು ಸಂಜೀವ್ ಪುನಾಳೇಕರ್ ಅವರು, ಇವರು ಮಲೆಗಾಂವ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಅನೇಕ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ನಾಯಕರನ್ನ ಟಾರ್ಗೆಟ್ ಮಾಡಿದ್ರು. ಅವರ ಪರವಾಗಿ ಹೋರಾಟ ಮಾಡಿ ಅವರನ್ನ ನಿರ್ದೋಷಿ ಅಂತೇಳಿ ಬಿಡುಗಡೆ ಮಾಡಿದ್ರು. NIA ಪ್ರಕರಣಗಳಲ್ಲಿ ಹಿಂದೂ ಸಂಘಟನೆಗಳನ್ನ ಟಾರ್ಗೆಟ್ ಮಾಡಿದಾಗ ಅವರು ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ಮಹಾರಾಷ್ಟ್ರದಲ್ಲಿ ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದರೆ ಸಂಜೀವ್ ಪುನಾಳೇಕರ್ ಅವರು ವಕೀಲರವರು ಹೋರಾಟವನ್ನ ಮಾಡಿ ನ್ಯಾಯವನ್ನ ಕೊಡ್ತಾ ಇದ್ರು. ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಮುಂಬೈನ ಅತ್ಯಂತ ಶ್ರೀಮಂತ ಲೀಲಾವತಿ ಆಸ್ಪತ್ರೆಯಲ್ಲಿ ಹೋರಾಟ ಮಾಡಿ ಆ ಆಸ್ಪತ್ರೆಯ ಜಾಗ ಸರ್ಕಾರದಿದೆ, ಸರ್ಕಾರದ ಜಾಗದಲ್ಲಿ ಕಟ್ಟಿದ ಆಸ್ಪತ್ರೆಯಲ್ಲಿ ಬಡವರಿಗೆ 10% ಉಚಿತವಾಗಿ ಅವರಿಗೆ ನಿಶುಲ್ಕವಾಗಿ ಟ್ರೀಟ್ಮೆಂಟ್ ಅನ್ನು ಕೊಡಬೇಕಂತೇಳಿ ಹೋರಾಟವನ್ನು ಮಾಡಿದ್ರು. ಇಂತಹ ಮಹಾನ್ ವಕೀಲರನ್ನ ಬಲುಪಶು ಮಾಡಿದ್ರು. ಇವತ್ತು ವಿಕ್ರಮ್ ಭಾವೆ ಒಬ್ಬ ರೈತಾಪಿ ತನ್ನ ಕೃಷಿ ಜೀವನವನ್ನು ಮಾಡ್ತಾ ಧಾರ್ಮಿಕ ಚಟುವಟಿಕೆ, ಆಧ್ಯಾತ್ಮಿಕ ಸಾಧನೆ ಮಾಡುವ ಸಾಧಕನನ್ನ ಈ ಪ್ರಕರಣದಲ್ಲಿ ಟಾರ್ಗೆಟ್ ಮಾಡಲಾಯಿತು. ಈ ರೀತಿ ವ್ಯವಸ್ಥಿತವಾಗಿ ಈ ಪ್ರಕರಣದಲ್ಲಿ ಹಿಂದೂ ಕಾರ್ಯಕರ್ತರನ್ನ, ಆಧ್ಯಾತ್ಮಿಕ ಸಂಸ್ಥೆಗಳನ್ನ, ಸಂಘಟನೆಗಳನ್ನ ಟಾರ್ಗೆಟ್ ಮಾಡಿದ್ರು. ಈ ಪ್ರಕರಣದಲ್ಲಿ ಮುಕ್ತಾ ದಾಬೋಳ್ಕರ್ ಅವರು ಪದೇ ಪದೇ ಸನಾತನ ಸಂಸ್ಥೆಯಿಂದ ನಮಗೆ ಜೀವ ಬೆದರಿಕೆ ಇದೆ, ಅವರು ನಮಗೆ ಧಮಕಿಯನ್ನು ಹಾಕಿದ್ದಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಆ ಧಮಕಿಗೆ ಸಂಬಂಧಪಟ್ಟಂತ ಯಾವುದೇ ಪುರಾವೆಗಳನ್ನ ಯಾವುದನ್ನು ಸಹ ನ್ಯಾಯಾಲಯದಲ್ಲಿ ಅವರಿಗೆ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತು ಈ ಪ್ರಕರಣದಲ್ಲಿ ಪದೇ ಪದೇ ಈ ಪ್ರಕರಣದಲ್ಲಿ ದಾಬೋಲ್ಕರ್, ಪಾನ್ಸರೆ, ಕಲಬುರ್ಗಿ ಮತ್ತು ಗೌರಿ ಲಂಕೇಶ್ ಇದು ಒಂದೇ ನೆಕ್ಸಸ್ ಇದೆ, ಒಂದೇ ಪಿಸ್ತೂಲಿಂದ ಈ ಪ್ರಕರಣ ನಡೆದಿದೆ ಅಂತೇಳಿ ಹೇಳ್ತಾರೆ. ಆದರೆ ಇವತ್ತಿನ ಈ ತೀರ್ಪು ಈ ನ್ಯಾಯಾಲಯದಲ್ಲಿ ಈ ಬಂಧನವಾದಂತ 5 ಆರೋಪಿಗಳಿಗೆ ಪರಸ್ಪರ ಪರಿಚಯವೇ ಇಲ್ಲ, ಅವರ ಬಗ್ಗೆ ಪರಸ್ಪರ ಒಂದು ನೆಟ್ವರ್ಕ್ ಇದೆ, ಇವ್ರದೊಂದು ಗ್ಯಾಂಗ್ ಇದೆ ಅಂತೇಳಿ ಇದನ್ನ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಸುಳ್ಳು ಪುರಾವೆಗಳನ್ನ ಕೊಟ್ಟು ನಕಲಿ ದಾಖಲೆಗಳನ್ನ, ಎವಿಡೆನ್ಸ್ಗಳನ್ನ ಸೃಷ್ಟಿ ಮಾಡಿ ಈ ವ್ಯವಸ್ಥಿತವಾಗಿ ಹಿಂದೂ ವಿರೋಧಿ, ಹಿಂದೂ ಭಯೋತ್ಪಾದನೆಯನ್ನ ಹುಟ್ಟು ಹಾಕ್ಲಿಕ್ಕಾಗಿ ಈ ಒಂದು ತೇರಿಯನ್ನ ರಚನೆ ಮಾಡಲಾಗಿತ್ತು ಬಂಧುಗಳೇ. ಇವತ್ತು ಈ ಎಲ್ಲ ಷಡ್ಯಂತ್ರಗಳಿಗೆ ಪುಣೆ ವಿಶೇಷ ನ್ಯಾಯಾಲಯ ಇವತ್ತು ತೀರ್ಪು ನೀಡುವ ಮೂಲಕ ಇವತ್ತೊಂದು ವ್ಯವಸ್ಥಿತ ಷಡ್ಯಂತ್ರ ಇದೆ, ಸಾಮ್ಯವಾದಿಗಳ, ಅರ್ಬನ್ ನಕ್ಸಲ್ಗಳ ವ್ಯವಸ್ಥಿತ ಕೇಸರಿ ಭಯೋತ್ಪಾದನೆ ಹುಟ್ಟು ಹಾಕುವ ಷಡ್ಯಂತ್ರ ಇವತ್ತು ವಿಫಲ ಆಗಿದೆ ಬಂಧುಗಳೇ. ಅಷ್ಟೇ ಅಲ್ಲ, ಪುಣೆ ವಿಶೇಷ ನ್ಯಾಯಾಲಯ ಅಲ್ಲಿನ ಪೊಲೀಸರು ಈ ಪ್ರಕರಣದಲ್ಲಿ UAPA act ಅನ್ನ, ಅಂದ್ರೆ ಭಯೋತ್ಪಾದಕರಿಗೆ ಹಾಕುವಂತ ಆಕ್ಟ್ ಅನ್ನ ಹಾಕಿದ್ರು. ಈ ಆಕ್ಟ್ ಅನ್ನು ಸಹ ಪುಣೆ ನ್ಯಾಯಾಲಯ ರದ್ದು ಮಾಡಿದೆ ಬಂಧುಗಳೇ. ಈ ರೀತಿಯಲ್ಲಿ ಈ ಪ್ರಕರಣದಲ್ಲಿ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಅವರ ಅಣತಿಯಂತೆ ಕೇಸರಿ ಭಯೋತ್ಪಾದನೆಯನ್ನು ಹುಟ್ಟು ಹಾಕುವ ರೀತಿಯಲ್ಲಿ ತನಿಖೆಯನ್ನ ಮಾಡಿದ್ರು. ನಿಜವಾದ ಆರೋಪಿಗಳನ್ನ ಬಂಧನ ಮಾಡಲೇ ಇಲ್ಲ. ದಾಬೋಳ್ಕರ್ ಅವರ ಹತ್ಯೆಯಾಗಿ ಬೆಳಗ್ಗೆ 7:15ಕ್ಕೆ ಹತ್ಯೆಯಾಗತ್ತೆ. 10:30ಕ್ಕೆ ಇಬ್ಬರು ಆರೋಪಿಗಳನ್ನ ಬಂಧನವನ್ನ ಮಾಡ್ತಾರೆ, ನಾಗೋರಿ ಮತ್ತು ವಿಕಾಸ್ ಖಂಡೇಲ್ವಾಲ್ ಅಂತೇಳಿ. ಅವರನ್ನ ಬಂಧನ ಮಾಡಿ ಅವರಿಂದ 7.65 mm ಪಿಸ್ತೂಲನ್ನ ರಿಕವರಿ ಮಾಡ್ತಾರೆ. ಅದನ್ನ ಬ್ಯಾಲಿಸ್ಟಿಕ್ ರಿಪೋರ್ಟ್ ಅನ್ನ ಲ್ಯಾಬೊರೇಟರಿಗೆ ಕಳಿಸ್ತಾರೆ. ಬ್ಯಾಲಿಸ್ಟಿಕ್ ರಿಪೋರ್ಟ್ ಅಲ್ಲಿ ಖಂಡೇಲ್ವಾಲ ಮತ್ತು ನಾಗೋರಿ ಅವರ ಸಿಕ್ಕಂತ ಪಿಸ್ತೂಲ್ಗಳು ಮತ್ತು ದಾಬೋಳ್ಕರ್ ಅವರ ದೇಹದಲ್ಲಿ ಸಿಕ್ಕಂತ ಬುಲೆಟ್ಗಳಿಗೆ ಮ್ಯಾಚ್ ಆಗತ್ತೆ. ಅಲ್ಲಿನ FSL report ಹೇಳತ್ತೆ. ಅಷ್ಟೇ ಇಲ್ಲ, ಈ ಪ್ರಕರಣದಲ್ಲಿ ನಾಗೋರಿ ಮತ್ತು ವಿಕಾಸ್ ಖಂಡೇಲ್ವಾಲ ಅವರ ಹೇಳಿಕೆಯಂತೆ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಗೋವಾದಿಂದ ಬಂಧನವನ್ನ ಮಾಡ್ತಾರೆ. ಆದರೆ ಈ ಪ್ರಕರಣದಲ್ಲಿ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೊಡ್ತಾರೆ. ಇದರ ಮುಂದೆ ಯಾವುದೇ ರೀತಿ ತನಿಖೆಯನ್ನ ಮಾಡೋದಿಲ್ಲ. ಕಾರಣ, ಅದರಲ್ಲಿ ಹಿಂದೂ ಭಯೋತ್ಪಾದನೆಯನ್ನ ಸಾಬೀತುಪಡಿಸುವಂತಹ ಅವರಿಗೆ ಪುರಾವೆ ಸಿಗುವುದಿಲ್ಲ. ಆದರೆ ಸನಾತನ ಸಂಸ್ಥೆಯನ್ನ ಟಾರ್ಗೆಟ್ ಮಾಡ್ತಾರೆ. ಇದರಲ್ಲಿ ಸಾರಂಗ್ ಅಕೋಲೇಕರ್ ಮತ್ತು ವಿನಯ್ ಪವಾರ್ ಅಂತೇಳಿ ಇಬ್ರು ಮಾಸ್ಟರ್ ಮೈಂಡ್ ಅಂತ ನಂತರ ಹೇಳ್ತಾರೆ. ಇವರೇ ಹತ್ಯೆ ಮಾಡಿದ್ರ ಅಂತ ಹೇಳಿದ್ರು. ಅವರ ಹೆಸರನ್ನು ಹಾಕಿ ಅವರು ಸನಾತನದ ಸಾಧಕರಂತೇಳಿ ಪುಣೆಯಲ್ಲಿ ಬೀದಿ ಬೀದಿಗಳಲ್ಲಿ ಪೋಸ್ಟರ್ ಹಾಕಿ ಅವರ ಅಪಮಾನವನ್ನ ಮಾಡಿದ್ರು. ಇವತ್ತು CBI ನ್ಯಾಯಾಲಯ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. 11 ವರ್ಷಗಳ ಕಾಲ ಇವರನ್ನ ಜೈಲಿನಲ್ಲಿ ಹಾಕಿ ಅವರ ಯೌವನದ ಜೀವನವನ್ನು ಹಾಳು ಮಾಡಿದ್ರು. ಆ ಹಾನಿಯನ್ನ ಯಾರು ತುಂಬಿಸ್ಕೊಡ್ತಾರೆ? ಇದಕ್ಕಾಗಿ ದಾಬೋಳ್ಕರ್ ಅವರ ಪರಿಹಾರ ಪ್ರಾಯಶ್ಚಿತ್ತ ತೆಗೆದುಕೊಳ್ಳುತ್ತಾ? ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಇದೆ. ಹಿಂದೂ ಸಂಘಟನೆಗಳನ್ನ ಬಲಿಪಶು ಮಾಡುವಂತಹ ವ್ಯವಸ್ಥಿತ ಕುತಂತ್ರ ಅಂತ ಹೇಳ್ಬಹುದು. ಆದರೆ ದುರ್ದೈವ ಅಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ಸಚಿನ್ ಅಂದೂರೆ ಮತ್ತು ಶರದ್ ಕಳಸ್ಕರ್ ಅಂತೇಳಿ ಇಬ್ಬರು ಹಿಂದುತ್ವವಾದಿ ಕಾರ್ಯಕರ್ತರನ್ನ ಬಲುಪಶು ಮಾಡಿದ್ದಾರೆ. ಅವರಿಗೆ ಈ ಸಾಮ್ಯವಾದಿಗಳ, ಕಮ್ಯುನಿಸ್ಟ್ಗಳ ವ್ಯವಸ್ಥಿತ ಷಡ್ಯಂತ್ರದಲ್ಲಿ ಅವರನ್ನ ಬಲುಪಶು ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ಹೋರಾಟ ಮಾಡಿದಂತಹ ವಕೀಲರು ಅವರ ಪರವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ತೇವೆ ಅಂತೇಳಿ ಹೇಳಿದ್ದಾರೆ. ಅವರಿಗೂ ಸಹ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಈ ಒಂದು ಪ್ರಕರಣದಿಂದ ನ್ಯಾಯ ಸಿಗತ್ತೆ. ಸಾಮ್ಯವಾದಿಗಳ, ಕಮ್ಯುನಿಸ್ಟ್ಗಳ, ಅರ್ಬನ್ ನಕ್ಸಲ್ಗಳ ಈ ಒಂದು ವ್ಯವಸ್ಥಿತ ಷಡ್ಯಂತ್ರ ನ್ಯಾಯ ದೇವತೆ ಎದುರೇ ವಿಫಲ ಆಗತ್ತೆ. ಖಂಡಿತವಾಗಿ ಇಬ್ಬರಿಗೂ ಸಹ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗತ್ತೆ. ನಾವೆಲ್ಲರೂ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇರುವಂಥ ಹಿಂದೂ ವಿರೋಧಿ ಷಡ್ಯಂತ್ರ, ಸಾಮ್ಯವಾದಿಗಳ ವ್ಯವಸ್ಥಿತ ಕುತಂತ್ರದ ವಿರುದ್ಧ ನಾವೆಲ್ಲ ಸಂಘಟಿತರಾಗಿ ಕಾನೂನಿನ ಚೌಕಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡಿ ಹಿಂದೂ ಧರ್ಮದ, ರಾಷ್ಟ್ರದ, ಸಮಾಜದ ಹಿಂದೂಗಳ ರಕ್ಷಣೆಯನ್ನ ನಾವೆಲ್ಲ ಮಾಡಬೇಕಾಗಿದೆ.